Breaking news.
Avin ಟಿವಿಗೆ ಸ್ವಾಗತ. ನಾನು ನಿಮ್ಮ ವಿಜಯಲಕ್ಷ್ಮಿ. ಶೋಷಿತ ಸಮುದಾಯದ ಶಿಕ್ಷಣದ ತಾಯಿ ಸಾವಿತ್ರಿಬಾಯಿ ಫುಲೆಯವರು- ಶಿಕ್ಷಕಿ ರೇಣುಕಾ ಬಡಕಂಬಿ. ಅಥಣಿ. ಸಾವಿತ್ರಿಬಾಯಿ ಫುಲೆ ಭಾರತದ ಇತಿಹಾಸದಲ್ಲಿ ಮಹಿಳಾ ಶಿಕ್ಷಣ ಪರವಾದಂತಹ ಕ್ರಾಂತಿಗಳ ಮೂಲಕ ಇತಿಹಾಸದಲ್ಲಿ ದಾಖಲಾಗಿದ್ದಾರೆ. ತಮ್ಮ ಪತಿ ಜ್ಯೋತಿ ಫುಲೆಯವರ ಜೊತೆ ಸೇರಿ ಮಹಿಳೆಯರ ಹಾಗೂ ಶೋಷಿತರ ಶಿಕ್ಷಣಕ್ಕಾಗಿ ಶ್ರಮಿಸಿದರು. ಮುಂದೆ ತಮ್ಮ ಜೀವನವನ್ನು ಬಹುಸಂಖ್ಯಾತ ಸಮುದಾಯದ ದಲಿತರು, ಮಹಿಳೆಯರು, ಆದಿವಾಸಿಗಳು, ಹಿಂದುಳಿದವರು, ಅಲ್ಪಸಂಖ್ಯಾತರ ಹಕ್ಕುಗಳಿಗಾಗಿ ಮುಡಿಪಾಗಿಟ್ಟರು. ಆದರೆ ಅವರ ಈ ಎಲ್ಲ ಶೋಷಿತ ಸಮುದಾಯಗಳಿಗೆ ನೀಡಿರುವ ಕೊಡುಗೆಯನ್ನು ಸಾರ್ವಜನಿಕ ವಲಯ ಕಡೆಗಣಿಸಿದೆ. ತಮ್ಮ ಪತಿ ಜ್ಯೋತಿಬಾ ಫುಲೆ ಜೊತೆ ಸೇರಿ ಪ್ರಾರಂಭಿಸಿದ ಮೊದಲ ಹೆಣ್ಣು ಮಕ್ಕಳ ಶಾಲೆಗೆ ಮೊದಲ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದರು. ಆದ್ದರಿಂದ ಅವರನ್ನು ಭಾರತದ ಮೊದಲ ಶಿಕ್ಷಕಿ ಎಂದು ಕರೆಯುತ್ತಾರೆ ಎಂದು ಶಿಕ್ಷಕಿ ರೇಣುಕಾ ಬಡಕಂಬಿ ಅವರು ಹೇಳಿದರು.
ಅಲ್ಲ, ಅಂಥ ಒಂದು ಕಷ್ಟ ಕಾಲದಲ್ಲಿ ಇವರಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಈಗ ನಮ್ಗೆ ಎಷ್ಟು ಟೆಕ್ನಾಲಜಿ ಮುಂದುವರೆದದೆ, ನಮ್ಗೆ ಎಷ್ಟೆಲ್ಲ ಅನುಕೂಲಗಳದಾವ, ಏನಿದ್ರೂ ಒಂದು ವಿದಿನ್ ಎ ಮಿನಿಟ್ ಒಳಗೆ ನಮಗೆಲ್ಲ ಸಿಗ್ತೈತಿ. ಒಂದು ಯಾವುದೇ ವಿಷಯದ ಬಗ್ಗೆ ತಿಳಿಲಿಲ್ಲ ಅಂದ್ರೆ ಜಸ್ಟ್ ನಾವು ಗೂಗಲ್ ಒಳಗೆ ಹೊಡೆದು ಇಂಥ ವಿಷಯ ಹೊಡೆದ್ರೆ ಎಲ್ಲ ವಿಷಯದ ಬಗ್ಗೆ ನಮ್ಗೆ ಗೊತ್ತಿದ್ದರೂ ಕೂಡ ಆ್ಯಸ್ ಅ ಟೀಚರಾಗಿ ನಾನು ಹೇಳ್ತೀನಿ, ನಾವು ಎಷ್ಟೊಂದು ಸಮಾಜದ ಕೆಲವೊಂದು ವಿಷಯಗಳಲ್ಲಿ ನಾವು ಪಾಲ್ಗೊಳ್ಳೋಕೆ ಆಗ್ತಾ ಇಲ್ಲ, ನಾವು ಕೂಡ ಇಂಥ ಒಂದು ಸಾಧನೆಯನ್ನು ಮಾಡೋಕ್ಕಾಗ್ತಾ ಇಲ್ಲ ಅಂತಕ್ಕಂಥ ಒಂದು ಸಣ್ಣ ನೋವಿನ ಸಂಗತಿ ನಮಗೂ ಕೂಡ ಇದೆ. ಯಾಕಂದರೆ ನಮ್ಮ ಸಮಾಜದಲ್ಲೇ ಹುಟ್ಕೊಂಡು ನಮ್ಮ ಸಮಾಜದಲ್ಲೇ ಇಂಥ ಕಷ್ಟಗಳನ್ನು ಎದುರಿಸಿ ಇಂತಹ ಒಂದು ದೊಡ್ಡ ಸಾಧನೆಯನ್ನು ಮಾಡಿದಂಥ ಅಕ್ಷರ ಮಾತೆಯವರು ನಮ್ಮ ಒಂದು ಸಮಾಜದಲ್ಲಿ ಹುಟ್ಕೊಂಡು ಇಷ್ಟು ದೊಡ್ಡ ಸಾಧನೆಯನ್ನು ಮಾಡಿದ್ದಾರೆ. ಆ್ಯಸ್ ಅ ಟೀಚರ್ ನಮಗೂ ಮಾಡೋಕೆ ಈ ಒಂದು ಆಗ್ತಾ ಇಲ್ಲ, ಯಾಕೆ ಅಂತ ನಮಗೂ ಏನೂ ಇದು ಆಗ್ತಾ ಇಲ್ಲ. ನಾವು ಎಷ್ಟು ಪ್ರ ಸಾಧ್ಯ ಆಗ್ತೈತಿ ಅಷ್ಟು ಪ್ರಯತ್ನವನ್ನು ಮಾಡ್ತೀವಿ. ನಮ್ಮ.
ಅವರು ಸ್ಥಳೀಯ ಶ್ರೀ ರಾಮಲಿಂಗೇಶ್ವರ ದೇವಾಲಯದ ಆವರಣದಲ್ಲಿ ಫುಲೆ ಬ್ರಿಗೇಡ್ ಅಥಣಿ ವತಿಯಿಂದ ಹಮ್ಮಿಕೊಂಡ ಸಾವಿತ್ರಿಬಾಯಿ ಫುಲೆ ಅವರ ನೂರ ಮೂವತ್ತನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಮಾತನಾಡುತ್ತಾ, ಮೇಲ್ವರ್ಗದ ಜನರು ಸಾವಿತ್ರಿಬಾಯಿಯವರು ಒಬ್ಬ ಮಹಿಳೆ ಮತ್ತು ಹಿಂದುಳಿದ ವರ್ಗದವಳು ಎನ್ನುವ ಕಾರಣಕ್ಕಾಗಿ ಅವರ ಮೇಲೆ ಕೆಸರನ್ನು ಎಸೆದರು. ಆದರೆ ಇದ್ಯಾವುದೂ ಕೂಡ ಅವರನ್ನು ಸಾಮಾಜಿಕ ಸುಧಾರಣೆ ಯತ್ನದಿಂದ ಹಿಂದೆ ಸರಿಯಲಿಲ್ಲ. ಸಾವಿತ್ರಿ ತಾಯಿಯವರ ಕಲಿಕೆಯ ಬೋಧನಾ ಮಾದರಿಯು ಪಾಲ್ಗೊಳ್ಳುವಿಕೆ, ಸೃಜನಶೀಲತೆಯಿಂದ ಒಗ್ಗೂಡಿತ್ತು. ಆಗ ಅಸ್ತಿತ್ವದಲ್ಲಿದ್ದ ವೈದಿಕ ಶಾಹಿ ವ್ಯವಸ್ಥೆಯ ಪ್ರತಿಬಂಧಕ ಕಲಿಕೆಗಿಂತ ಭಿನ್ನವಾಗಿತ್ತು ಎಂದು ಹೇಳಿದರು. ನಂತರ ಇನ್ನೋರ್ವ ಉಪನ್ಯಾಸಕರಾಗಿ ಆಗಮಿಸಿ ಮಾತನಾಡಿದ ಮಾಲಾ ಕಲಟೆ ಅವರು, ಸಾಮಾಜಿಕ ಬದಲಾವಣೆಯನ್ನು ತಳಮಟ್ಟದಿಂದಲೇ ಬದಲಾಗಬೇಕೆಂದು.
ಸಾವಿತ್ರಿಬಾಯಿ ಅವರು ಈಗಿನ ಕಟು ಸಂಪ್ರದಾಯ ನೀತಿ ಪದ್ಧತಿಗಳನ್ನು ತಿರಸ್ಕರಿಸಿದ್ದರು.
ಜನಿಸಿರ್ತಕ್ಕಂಥ ಸಾವಿತ್ರಿಬಾಯಿ ಫುಲೆಯವರು ಹದಿನೆಂಟು ಹದಿನೆಂಟುನೂರ ನಲವತ್ತೆಂಟರಲ್ಲಿ, ಅಂದರೆ ಸುಮಾರು ಹದಿನೇಳು ವರ್ಷ ಆಗಿತ್ತು ಅವರಿಗೆ. ಹದಿನೆಂಟುನೂರ ನಲವತ್ತೆಂಟರಲ್ಲಿಯೇ ಒಂದು ಮಹಿಳೆಯರಿಗಾಗಿ ಪ್ರಪ್ರಥಮವಾಗಿ ಪುಣೆಯ ಬಿಡೆಯವರ ಒಂದು ಜಾಗದಲ್ಲಿ ಒಂದು ಶಾಲೆಯನ್ನು ತೆರೀತಾರೆ. ಸೊ ನಾ ಇಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ ಅಂದರೆ, ಹದಿನೇಳು ವರ್ಷದಲ್ಲಿ ಒಂದು ಶಾಲೆಯನ್ನು ಓಪನ್ ಮಾಡ್ತಾ ಇದ್ದಾರೆ. ಅಂದರೆ ಹದಿನೇಳು ವರ್ಷ ಅಂದರೆ ನಾವು ಟೆಂತ್ ಮುಗಿಸ್ಕೊಂಡು P U C first year ಹೋಗ್ತಾ ಇರ್ತೀವಿ. ಅಂತಹ ಹದಿನೇಳು ವರ್ಷದಲ್ಲಿ ಒಂದು ಶಾಲೆಯನ್ನು ತೆಗಿತಾರೆ. ಇರಲಿ. ಆನಂತರ ಹದಿನೆಂಟುನೂರ ಐವತ್ತೊಂದರಲ್ಲಿ ಸುಮಾರು ಅವರಿಗೆ ಇಪ್ಪತ್ತು ಒಂದು ಇಪ್ಪತ್ತು ವಯಸ್ಸಾಗಿರುತ್ತೆ. ಮೂವತ್ತೊಂದರಿಂದ ಐವತ್ತೊಂದರಲ್ಲಿ ಐವತ್ತೊಂದರಲ್ಲಿ ಅದೇ ಶಾಲೆಯ ಮುಖ್ಯ ಅಧ್ಯಾಪಕಿ ಅಂದರೆ ಪ್ರಿನ್ಸಿಪಲ್ ಆಗಿ ಅವರು ಆಯ್ಕೆ ಆಗ್ತಾ ಇದ್ದಾರೆ. ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ಅಂದರೆ ಸುಮಾರು ಅವರಿಗೆ ಇಪ್ಪತ್ತ್ಮೂರು ವರ್ಷ ಆಗಿರುತ್ತೆ. ಹದಿನೇಳು ಶಾಲೆಗಳನ್ನು ಪ್ರಾರಂಭ ಮಾಡಿರ್ತಾರೆ. ನಾನು ಇಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನಾವು ಒಂದು ಶಾಲೆಯಲ್ಲಿ ಶಿಕ್ಷಕ ಅಥವಾ ಶಿಕ್ಷಕಿಯಾಗಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಭಾಳ ಸಮಸ್ಯೆ ಆಗ್ತಾ ಇರ್ತದೆ. ಹಂಗದು ಅದು ಟಾರ್ಚರ್ ಅದ ಇದು ಟಾರ್ಚರ್ ಅಂತ ಅಂತ ಇದ್ದೀವಿ. ಅಂತಹ ಟಾರ್ಚರ್ ಸಂದರ್ಭದಲ್ಲಿ ಇಪ್ಪತ್ತ್ಮೂರು ವರ್ಷದಲ್ಲಿ ಹದಿನೇಳು ಶಾಲೆಗಳನ್ನು ತೆಗೆದು ಹದಿನೇಳು ಶಾಲೆಗಳಿಗೆ ತಮ್ಮದೇ ಆದಂಥ ಸ್ವಂತ ದುಡ್ಡನ್ನು ಕೊಟ್ಟು ಎಲ್ಲವನ್ನ ಕೊಟ್ಟು ಹದಿನೇಳು ಶಾಲೆಯನ್ನು ನಡೆಸ್ತಕ್ಕಂಥ ಗಟ್ಟಿಗಿತ್ತಿ ನಮ್ಮ ಸಾವಿತ್ರಿಬಾಯಿ ಫುಲೆ ಅವರು.
ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಶಿಕ್ಷಕ ಸಂತೋಷ ಬಡಕಂಬಿ ನಿರೂಪಿಸಿ ವಂದಿಸಿದರು. ಫೋಟೋ ಶೀರ್ಷಿಕೆ: ಫುಲೆ ಬ್ರಿಗೇಡ್ ಅಥಣಿ ವತಿಯಿಂದ ಹಮ್ಮಿಕೊಂಡ ಸಾವಿತ್ರಿಬಾಯಿ ಫುಲೆ ಅವರ ನೂರ ಮೂವತ್ತನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮಾಳಿ ಮತ್ತು ಮಲಗಾರ ಸಮುದಾಯದವರು.
ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷದ ಮಹಿಳೆಯರಿಗೆ ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ ಹತ್ತು ಸಾವಿರ ಇದ್ದು ನಂತರ ಸಂಬಳ ತಿಂಗಳಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ. ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ ಎಂಟುನೂರು ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ, ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ ಏಳು ತಿಂಗಳು health care home, home nursing home ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ ಐದರಿಂದ ಏಳನೇ ತರಗತಿ, ಎಸ್ಎಲ್ಸಿ ಪಾಸ್ ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.